ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ವಿಶ್ವಗುರು ಬಸವಣ್ಣನವರ ಸಮಕಾಲೀನರಾದ ನಿಜಶರಣ ಅಂಬಿಗರ ಚೌಡಯ್ಯನವರು ಆ ಕಾಲದ ಅಸಂಖ್ಯಾತ ಶರಣ ಸಂಕುಲದಲ್ಲಿ ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿರುವಂತಹ ವೀರಗಣಾಚಾರಿ, ತತ್ವನಿಷ್ಠ ಶ್ರೇಷ್ಠ ತತ್ವಜ್ಞಾನಿಯಾಗಿ, ವಚನಕಾರರಾಗಿ, ಕ್ರಾಂತಿಯ ಕೆಂಡದೊಂಡಿಯಾಗಿ ಹೊರಹೊಮ್ಮುವಂತ ಹೊರಹೊಮ್ಮಿರುವಂತಹ ಅಂಬಿಗರ ಚೌಡಯ್ಯನವರು ಮುಚ್ಚು ಮರೆಯಿಲ್ಲದ ಬಿಚ್ಚು ಮನಸ್ಸಿನ, ಕಂಡದ್ದನ್ನು ಕಂಡಂತೆ ಹೇಳುವ, ಕೆಚ್ಚು ಡಂಬಾಚಾರವನ್ನು ಕಂಡರೆ ಸಾತ್ವಿಕವಾದ ರೊಚ್ಚು, ಇದು ವ್ಯಕ್ತಿತ್ವದ ಪಡಿಯಚ್ಚು, ನಿಜದ ನಗಾರಿ, ನಿರ್ಭಯತೆಯ ಭೇರಿ, ಅನುಭವ ವಿಹಾರಿ, ಚಿನ್ಮಯ ಚಕೋರಿ ಎಂದು ಕಾವ್ಯಾನಂದರು ಕಾವ್ಯವಾಣಿಯ ಮೂಲಕ ನುಡಿದಿದ್ದಾರೆ. ಅಂತಹ ಶ್ರೇಷ್ಠ ವಚನಕಾರರಾಗಿರುವಂತಹ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸುವಂತಹ ಕಾರ್ಯಕ್ರಮ. ಪೂಜೆಯನ್ನ ಪರಮ ಪೂಜ್ಯರು ಶ್ರೀ ಡಾಕ್ಟರ್ ಸಿದ್ದರಾಮ ಶರಣರು ಬೆಲ್ದಾಳ್ ಜೊತೆಗೆ ಅಪರ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಅತಿಥಿಗಣ್ಯರು ಸೇರಿ ನೆರವೇರಿಸುತ್ತಿದ್ದಾರೆ.
ಸರ್, ಹೂವು ಸ್ವಲ್ಪ ಸೈಡಿಂದ.
ಅನಂತ ಅನಂತ ಧನ್ಯವಾದಗಳು. ಈಗ ಜ್ಯೋತಿಯನ್ನ ಪ್ರಜ್ವಲಿಸುವುದರೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನು.